ನಮಸ್ತೆ ಎಲ್ರಿಗೂ, welcome to my channel Kavyakrushi. ಬೀನ್ಸ್ನ ಒಂದು ಪ್ರಭೇದದಲ್ಲಿ ಒಂದಾದ ಅವರೆಕಾಳು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಜನವರಿಯಲ್ಲಿ ಸ್ಟಾರ್ಟ್ ಆಗಿ ಮಾರ್ಚ್ವರೆಗೂ ಸಿಗೋ ಈ ದ್ವಿದಳ ಧಾನ್ಯದ ಸೀಸನ್ ಇನ್ನೇನು ಮುಗಿತಾ ಬಂತು. ಇದರಲ್ಲಿ vitamin B, copper, magnesium, zinc, phosphorus, fibre, iron, antioxidants ಅಂತ ಮುಂತಾದ ಹೆಲ್ತಿ ಬೆನಿಫಿಟ್ಸ್ ಇದೆ. ಇಷ್ಟೊಂದು ಹೆಲ್ತಿ ಬೆನಿಫಿಟ್ಸ್ ಇದ್ದರೂ ಸಹ ಅತಿಯಾಗಿ ತಿಂದರೆ ಅಮೃತನೂ ವಿಷ ಅನ್ನೋ ಹಾಗೆ ಜಾಸ್ತಿ ತಿಂದರೆ ಗ್ಯಾಸ್ಟ್ರಿಕ್ ಸಹ ಆಗುತ್ತೆ. ನಾವು ಕೂಡ ನಮ್ಮ ತೋಟದಲ್ಲಿ ಬೆಳೆದ ಅವರೆಕಾಯಿ ಕಿತ್ಕೊಂಡು ಬಂದು ಬಿಡಿಸಿ ಇತಕಿತ ಕಾಳು ಮಾಡಿಕೊಂಡು ಇನ್ನೂ ಒಂದು ಎರಡು ತಿಂಗಳಿಗೆ ಆಗೋ ಥರ ಸ್ನ್ಯಾಕ್ಸ್ ಮಾಡಿಕೊಳ್ಳೋಣ ಅಂತ ಇತಕಿತ ಕಾಳು, ಶೇಂಗಾ, ಕರಿಬೇವು, ಕೊಬ್ಬರಿ ಎಲ್ಲವನ್ನು ಎಣ್ಣೆಯಲ್ಲಿ ಕರೆದು ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿಣ ಪುಡಿ, ಸ್ವಲ್ಪ ಚಾಟ್ ಮಸಾಲ ಹಾಕಿ ಮಿಕ್ಸ್ ಮಾಡಿದರೆ ಚಳಿಗೆ ಖಾರ ಖಾರವಾದ ಸಂಜೆ ಸ್ನ್ಯಾಕ್ಸ್ ರೆಡಿಯಾಗುತ್ತೆ. ಇದೇ ರೀತಿ ಇತಕಿದ ಕಾಳನ್ನು ಒಣಗಿಸಿ ಕೂಡ ಇಟ್ಕೊಂಡು ಸೀಸನ್ ಮುಗಿದ ಮೇಲೂ ಅಡುಗೆಗೆ ಬಳಸಬಹುದು. ಹಾಗೆ ಅವರೇ ತಳಲನ್ನು ಕಿತ್ತುಕೊಂಡು ಬಂದು ಎರಡು ಮೂರು ದಿನ ಬಿಸಿಲಿನಲ್ಲಿ ಒಣಗಿಸಿ ಬಡಿದು ತೂರಿ ಸಿಪ್ಪೆ ಬಿಡಿಸಿ ಅರವತ್ತರಿಂದ ಎಪ್ಪತ್ತು ಕೆ ಜಿ ಕಾಳನ್ನು ಸಹ ಮಾಡಿಕೊಂಡ್ವಿ. ಅದರಲ್ಲಿ ಹತ್ತು ಕೆ ಜಿಯಷ್ಟು ಕಾಳನ್ನು ಮುಂದಿನ ವರ್ಷದ ಬಿತ್ತನೆ ಬೀಜಕ್ಕೆ ಎಂದು ಎತ್ತಿ ಇಟ್ಟುಕೊಂಡ್ವಿ. ಉಳಿದ ಕಾಳನ್ನು ಬೇಳೆ ಮಾಡಿಕೊಳ್ಳೋಣ ಅಂತ ಕೆಮ್ಮಣ್ಣು ಹಚ್ಚಿ ಎರಡು ಮೂರು ದಿನ ಬಿಸಿಲಿನಲ್ಲಿ ಒಣಗಿಸಿ ನಂತರ ತೊಳೆದು ಬೀಸೆಕಲ್ಲಿನಿಂದ ಒಡೆದು ಬೇಳೆ ಸಹ ಮಾಡಿಕೊಂಡ್ವಿ. ಈ ರೀತಿ ನಮ್ಮ ಮನೆಯ ಅವರೆಕಾಳು ಜ ಸೀಸನ್ನ ಜರ್ನಿ ಇತ್ತು. ನಿಮ್ಮ ಮನೆಯಲ್ಲಿ ಇದೇ ರೀತಿ ಇತ್ತು ಅಂತ ಅಂದ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.